ನಗರದ ಕೃಷ್ಣ ಚಿತ್ರಮಂದಿರ ರಸ್ತೆಯಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಲ್ಲಿ ವಿಶ್ವ ಶಿವಲಿಂಗ ದರ್ಶನ. ಚಿಕ್ಕಬಳ್ಳಾಪುರ ನಗರದ ಶ್ರೀ ಕೃಷ್ಣ ಚಿತ್ರಮಂದಿರ ರಸ್ತೆಯಲ್ಲಿನ ಪ್ರಜಾಪಿತ ಬ್ರಹ್ಮಕುಮಾರೀಸ್ ಈಶ್ವರಿಯ ವಿಶ್ವವಿದ್ಯಾಲಯದಲ್ಲಿ ಮಹಾಶಿವರಾತ್ರಿ ಫೆಬ್ರವರಿ ಇಪ್ಪತ್ತಾರರಂದು ವಿಶೇಷ ವಿಶ್ವ ಶಿವಲಿಂಗ ದರ್ಶನವನ್ನು ಏರ್ಪಡಿಸಿದೆ ಎಂದು ಸ್ಥಾನಿಕ ಸಂಚಾಲಕರಾದ ಬಿ ಕೆ ಲಲಿತಾ ಅಕ್ಕವರು ತಿಳಿಸಿದ್ದಾರೆ. ಈ ಬಗ್ಗೆ ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ಪ್ರತಿ ವರ್ಷದಂತೆ ಪ್ರಸಕ್ತ ಸಾಲಿನಲ್ಲಿಯೂ ಸಹ ಕೃಷ್ಣ ಚಿತ್ರಮಂದಿರ ರಸ್ತೆಯಲ್ಲಿನ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ವಿಶ್ವ ಶಿವಲಿಂಗ ದರ್ಶನವನ್ನು ಅತ್ಯಂತ ವ್ಯವಸ್ಥಿತವಾಗಿ ಎಲ್ಲರ ಆಕರ್ಷಣೆಗೆ ಒಳಗಾಗುವಂತೆ ಮಾಡಿದ್ದಾರೆ. ಶಿವರಾತ್ರಿ ಹಬ್ಬದಂದು ಬೆಳಗ್ಗೆಯಿಂದ ರಾತ್ರಿಯವರೆಗೂ ಭಕ್ತರ ಆಗಮನಕ್ಕೆ ಈ ಒಂದು ಅವಕಾಶವನ್ನು ಕಲ್ಪಿಸಿದ್ದಾರೆ.
ಆತ್ಮೀಯ ಸಹೋದರ ಸಹೋದರಿಯರೆಲ್ಲರಿಗೂ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ವತಿಯಿಂದ ಮಹಾಶಿವರಾತ್ರಿಯ ಶುಭಾಶಯಗಳು. ತಮ್ಮೆಲ್ಲರಿಗಾಗಿ ಶಿವನ ದರ್ಶನವನ್ನು ನೀಡಲು ಕೃಷ್ಣ ಟಾಕೀಸ್ ರಸ್ತೆಯಲ್ಲಿರುವಂತಹ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಲ್ಲಿ ವಿಶೇಷ ಶಿವಲಿಂಗ ದರ್ಶನವನ್ನು ಏರ್ಪಡಿಸಲಾಗಿದೆ. ಎಲ್ಲ ಭಕ್ತಾದಿಗಳು ಪರಮಾತ್ಮನ ಕೃಪೆಯನ್ನು ಪಡೆಯಲು ಉಚಿತ ಪ್ರವೇಶವಿದೆ. ಎಲ್ಲರಿಗೂ ಸ್ವಾಗತ, ಸುಸ್ವಾಗತ, ಶುಭ ಸ್ವಾಗತ. ಪರಮಾತ್ಮ ಶಿವ ಈ ಜಗತ್ತಿನಲ್ಲಿ ಅವತರಿಸಿ ನಮಗೆ ಜ್ಞಾನದ ಪ್ರಕಾಶವನ್ನು ನೀಡಿ ನಮ್ಮಲ್ಲಿರುವಂತಹ ಎಲ್ಲ ದುರ್ಗುಣಗಳನ್ನು ನಾಶ ಮಾಡಿ ಸನ್ಮಾರ್ಗದ ಕಡೆಗೆ ನಮ್ಮನ್ನು ಕರೆದೊಯ್ದಂತಹ ಕಾರ್ಯವನ್ನು ನೆನಪು ಮಾಡಿಕೊಳ್ಳಲು ಪ್ರತಿ ವರ್ಷ ಶಿವರಾತ್ರಿಯನ್ನು ನಾವು ವರ್ಷಕ್ಕೊಮ್ಮೆ ಆಚರಿಸ್ತೀವಿ. ಆ ದಿನದಂದು ನಾವು ಮಾಡುವಂತಹ ವ್ರತ ನಿಯಮಗಳು ತಮ್ಮದೇ ಆದಂತಹ ವಿಶೇಷತೆಯನ್ನು ಹೊಂದಿದೆ. ಶಿವರಾತ್ರಿಯ ದಿನ ನಾವು ಮಾಡುವಂತಹ ಉಪವಾಸ, ಶಿವರಾತ್ರಿಯ ದಿನ ನಾವು ಶಿವನಿಗೆ ವಿಶೇಷವಾದ ಅಭಿಷೇಕವನ್ನು ಮಾಡುವಂಥದ್ದು, ಜಾಗರಣೆಯನ್ನ ಮಾಡುವಂಥದ್ದು, ಇದೆಲ್ಲದರ ಅರ್ಥವನ್ನ ತಾವೆಲ್ಲರೂ ಸಹ ತಿಳಿದು ತಮ್ಮ ಜೀವನದಲ್ಲಿ ಅದನ್ನು ಅಳವಡಿಸಿಕೊಳ್ಳುವುದರ ಮೂಲಕ ಪರಮಾತ್ಮ ಶಿವನ ಕೃಪೆಗೆ ತಾವೆಲ್ಲರೂ ಪಾತ್ರರಾಗಬೇಕಾಗಿ ನಮ್ಮ ಸವಿನಯ ಪ್ರಾರ್ಥನೆ. ಹೆಚ್ಚಿನ ವಿವರಗಳಿಗೆ ತಾವೆಲ್ಲರೂ ತಮಗಾಗಿ ಏರ್ಪಡಿಸಿರುವಂತಹ ಶಿವದರ್ಶನ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ.
ಪರಮಾತ್ಮ ನಮ್ಮೆಲ್ಲರ ಕರೆಗೆ ಓಗೊಟ್ಟು, ಅನೇಕ ಜನ್ಮಗಳ ನಮ್ಮ ಭಕ್ತಿಗೆ ಓಗೊಟ್ಟು ಒಲಿದು ಬಂದು ನಮ್ಮೆಲ್ಲರಿಗೂ ಭಕ್ತಿಯ ಫಲವನ್ನು ನೀಡಲು ಬಂದಿದ್ದಾರೆ. ನಮಗೆ ಬೇಕಾದಂತಹ ವರದಾನಗಳನ್ನು, ನಮಗೆ ಬೇಕಾದಂತಹ ಸುಖ, ಶಾಂತಿ, ನೆಮ್ಮದಿಯನ್ನು, ಶಕ್ತಿಯನ್ನು ನೀಡಲು, ನಮ್ಮ ಜೀವನದಲ್ಲಿ ಸಫಲತೆಯನ್ನು, ವಿಜಯವನ್ನು ಪಡೆಯುವಂತಹ ಆಧ್ಯಾತ್ಮಿಕ ಮಾರ್ಗವನ್ನು, ಜ್ಞಾನ ಮಾರ್ಗವನ್ನು ನಮಗೆ ತಾವೇ ಅವತರಿತರಾಗಿ ತಿಳಿಸುತ್ತಿದ್ದಾರೆ. ಪರಮಾತ್ಮನ ಈ ಅವತರಣೆಯ ಶುಭ ದಿನವನ್ನ ತಾವೆಲ್ಲರೂ ತಮ್ಮ ಮನೆಯಲ್ಲಿ ಆಚರಿಸ್ತಾ ಸುಖ ಸಂತೋಷದ ಮೂಲಕ ಕುಟುಂಬ ಸಹಿತವಾಗಿ ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಂಗ ತಮ್ಮೆಲ್ಲರಲ್ಲೂ ಸವಿನಯ ಪ್ರಾರ್ಥನೆ. ಶಿವರಾತ್ರಿಯ ದಿನದಂದು ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ತಮ್ಮೆಲ್ಲರಿಗೂ ಶಿವನ ದರ್ಶನಕ್ಕೆ ಸ್ವಾಗತವಿರುತ್ತದೆ. ರಾತ್ರಿಯವರೆಗೂ ತಮಗೆಲ್ಲರಿಗೂ ದರ್ಶನದ ಅವಕಾಶವಿರುತ್ತದೆ. ಎಲ್ಲರೂ ಆಗಮಿಸಿ ಶಿವ ದರ್ಶನವನ್ನು, ಶಿವನ ಆಶೀರ್ವಾದವನ್ನು ಪಡೆಯಬೇಕಾಗಿ ವಿನಂತಿ, ಸವಿನಯ ಪ್ರಾರ್ಥನೆ.